ಯಾವುದೇ ಸರ್ಕಾರ ಇದ್ದರೂ ನಮ್ಮ ಹಲವು ಮುಖಂಡರು, ಮಾದಿಗ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ನ್ಯಾಯ ನ್ಯಾಯವಾದಿ ಸಂಪರ್ಕಗಳನ್ನು ಸಂಘಟನೆಗಳನ್ನು ರಾಜ್ಯಾದ್ಯಂತ ಹಲವಾರು ಬಾರಿ ಹೋರಾಟ ಮಾಡಿದರೂ ಸಹಿತ ಯಾವುದೇ ಪ್ರಯೋಜನ ಆಗಿಲ್ಲ. ಯಾಕಂದ್ರ ಆ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಸಹಿತ ಈ ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿದ್ರು ಸಹಿತ ರಾಜ್ಯ ಸರ್ಕಾರ ಏನ್ ಮಾಡಿದ್ವಿ, ಮೀನಾಮೇಷ ಅನ್ಸತ್ತೈತಿ. ಅದು ಯಾಕೋ ಏನು ಅಂತ ಗೊತ್ತಿಲ್ಲ. ದಯಮಾಡಿ ನಮ್ಮ ಸಿದ್ದರಾಮಯ್ಯ ಅವರು, ಮುಖ್ಯಮಂತ್ರಿ ಅವರು ಈ ಕೂಡಲೇ ಈ ಮನವಿಗಳನ್ನು ಸ್ವೀಕರಿಸಿ ಎಲ್ಲಾ ರಾಜ್ಯಾದ್ಯಂತ ಎಲ್ಲಾ ಶಾಸಕರ ಮನೆ ಮುಂದೆ ನಾವು ಮನವಿ ಧರಣಿಯನ್ನು ಕೊಟ್ಟಿದ್ದೀವಿ ಮತ್ತು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ.
ಉಪಜಾತಿಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಏನಿವತ್ತಿನ ಈ ದಿನ ಮೇಲಿನ ನಮ್ಮ ಒಕ್ಕೂಟ ಸಂಘಟನೆಗಳು ಏನು ಹೇಳ್ತಾ ಇದ್ದಾವೆ ಅಂತಂದ್ರೆ, ಪ್ರತಿಯೊಬ್ಬ ಶಾಸಕರ ಮನೆ ಮುಂದೆ ಇವತ್ತಿನ ದಿವಸ ಚಮಚ ಚಳವಳಿ ನಡೆಸತಕ್ಕಂಥದ್ದನ್ನ ಮೇಲಿನ ನಮ್ಮ ಸಂಘಟನೆ ಕರೆಗೊಟ್ಟಿದೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಮೂವತ್ತು ವರ್ಷಗಳಿಂದ ಯಾವುದೇ ಸರ್ಕಾರ ಇದ್ರೂ ಕೂಡ ಹೋರಾಟ ಮಾಡಿದರೂ ನಮಗೆ ಒಳ ಮೀಸಲಾತಿ ಸಿಕ್ಕಿಲ್ಲ. ಅತಿ ಸಮಾಜಗಳಲ್ಲಿ ಅತಿ ಹಿಂದುಳಿದ ಸಮಾಜ ನಮ್ಮ ದಲಿತ ಸಮಾಜ, ಮಾದಿಗ ಸಮಾಜ ಆಗಿದ್ದು, ಈಗ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದರಂದು ಆದೇಶ ಕೊಟ್ಟರೂ ಕೂಡ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡಲು ಮೀನಾಮೇಷ ಎಣಿಸ್ತಾ ಇದೆ. ಅದಕ್ಕಾಗಿ ನಾವೇ ನಮ್ಮ ಮಾನ್ಯ ಶಾಸಕರುಗಳಾದ ಹಾಗೂ ಸಚಿವರುಗಳಿಗೆ ಜಿಲ್ಲೆಯಾದ್ಯಂತ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ, ನಮ್ಮ ಪರವಾಗಿ ಸದನದಲ್ಲಿ ದನಿ ಎತ್ತಬೇಕಂತೇಳಿ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಇದೇ ಬರುವ ಹದಿನಾರನೇ ತಾರೀಕು ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹಕ್ಕೊತ್ತಾಯ ಮನ್ನಣೆಯನ್ನು ನಾವೆಲ್ಲರೂ ಕುಡ್ಕೊಂಡು ವಿಧಾನಸೌಧ ಮುಂದೆ ಜರುಗಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇವೆ.
ನಾವು ಪ್ರತಿಯೊಂದು ಕ್ಷೇತ್ರದಾಗ, ಪ್ರತಿಯೊಂದು ತಾಲೂಕದಾಗ, ಪ್ರತಿಯೊಂದು ತಾಲೂಕದ ಹಳ್ಳ್ಯಾಗ, ಪ್ರತಿಯೊಂದು ಹಳ್ಳ್ಯಾಗ ಮಾದರದೀವಿ. ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಆರಿಸಿ ನಾವು ವಿಧಾನಸಭಾ ಕಳಿಸಿರ್ತೀವಿ. ನಮ್ಮ ಪರವಾಗಿ ಅವರ ಸದನದಾಗ ದನಿ ಎತ್ತಲೇಬೇಕು. ಆ ಒಂದು ನಿಟ್ಟಿನ್ಯಾಗ ನಾವು ಪ್ರತಿಯೊಂದು ಶಾಸಕರ ಮನೆ ಮುಂದ ತಮಟೆ ಚಳವಳಿ ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ತಪ್ಪು ಸಂದೇಶ. ದಯಮಾಡಿ ನಮ್ಮ ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಆಯ್ತಿಲ್ಲ. ಕೊರಮ, ಕೊಂಚ, ಬೋವಿ, ವಡ್ರ ವಡ್ರ ಯಾರೇ ಇರಲಿ, ನಮ್ಮಿಂದ ಮಾದಿಗ ಮೀಸಲಾತಿಯಿಂದ ಯಾವುದೇ ತೊಂದರೆ ಆಗತ್ತಿಲ್ಲ. ಯಾಕಂದ್ರೆ ನ್ಯಾಯಮೂರ್ತಿ ಆದಂತವ್ರು ಎ ಜಿ ಎ ಜೆ ಸದಾಶಿವ ಸಾಹೇಬರು ಯಾವಪ್ಪ ಹತ್ತೊಂಬತ್ತರ ಎಂಬತ್ತರಾಗ ಅಲ್ಲಿ ಅವ್ರು ಸರಿಯಾಗಿ ಹತ್ತು ಆರು ವರ್ಷ ಸರ್ವೆ ಮಾಡಿದಾರೆ. ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಎಲ್ಲಾ ಜನಸಂಖ್ಯೆ ಅನುಗುಣವಾಗಿ ಪ್ರತಿಯೊಂದು ಜಿಲ್ಲಾ, ಪ್ರತಿಯೊಂದು ತಾಲೂಕು ಅಡ್ಡಾಡಿದ್ದಾರೆ ಸರ್. ಅವ್ರು ಅಡ್ಡಾಡಿ ಅದನ್ನ ಅವ್ರು ಸರ್ವೆ ಮಾಡಿ ಇದು ಇವ್ರು ಅನ್ಯಾಯಕ್ಕೆ ಒಳಗಾಗಿದಾರು, ಮಾದ್ರಪ್ಪ ನಿಜವಾಗ್ಲೂ ಇವ್ರೊಂದು ಅನ್ಯಾಯಕ್ಕೆ ಒಳಗಾಗಿದಾರು, ಇವ್ರಿಗೆ ಇದನ್ನ ಕೊಡ್ಲೇಬೇಕು. ಇವ್ರೆಲ್ಲಾ ರಂಗದಾಗೂ ಶೈಕ್ಷಣಿಕ ರಂಗವಾಗಿ ಆಗಿರ್ಬೇಕು, ಆರ್ಥಿಕ ಆಗಿರ್ಬೇಕು, ಎಲ್ಲಾ ರಂಗದಾಗ, ರಾಜಕೀಯ ರಂಗದಾಗ ಹಿಡ್ಕೊಂಡು ಎಲ್ಲಾ ರಂಗದಾಗ ಈ ಮಾದಿಗ ಸಮುದಾಯ ಹಿಂದೈತೆ ಅಂತೇಳಿ ಅವ್ರು ಒಳ್ಳೆ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸಿದಾರು. ಸರ್ಕಾರದವರ ಇದನ್ನ ಬೇಜವಾಬ್ದಾರಿ ವರ್ತನೆ ಮಾಡತಾರೆ.
ಗೋಕಾಕದಿಂದ ನಾವು ಪ್ರಥಮದಲ್ಲಿ ರಕ್ತದಲ್ಲಿ ಪತ್ರ ಬರೆದು ಕೊಟ್ಟಿರ್ತೇವೆ.
ಆದರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಮ್ಮನ್ನ ಯಾಕೋ ಭಾಳ ಹಿಯಾನ ಹೀನಾಯವಾಗಿ ಕಾಣ್ತಾ ಇದ್ದಾರೆ. ದಯವಿಟ್ಟು ಅವ್ರು ಎಚ್ಚೆತ್ತುಕೊಳ್ಬೇಕು. ಬೇಗನೆ ಈ ಸದನದಲ್ಲಿ ತಾವು ಜಾರಿ ಮಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ಕೋತಾರೆ.
ಒಂದು ವೇಳೆ ನಾವು ತಮ್ಮ ಮೀಸಲಾತಿ ಜಾರಿ ಮಾಡಿದ್ರೆ ತಮ್ಮ ಹೋರಾಟ ಯಾವ ಯಾವ ರೀತಿ ಇರುತ್ತೆ?
ನಾವು ಉಗ್ರವಾದ ಹೋರಾಟ ಮಾಡಿ ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವಿ ಮತ್ತು ಅವ್ರನ್ನ ಇನ್ನೊಮ್ಮೆ ಈ ಸರ್ಕಾರ ರಚನೆ ಮಾಡಕ್ ನಾವು ಯಾವತ್ತೂ ಅವಕಾಶ ಮಾಡಿಕೊಡೋದಿಲ್ಲ ಅಂತೇಳಿ.
ತಾಲೂಕಿನಲ್ಲಿ ನಮ್ಮ ಶಾಸಕರಾದಂತಹ ಶ್ರೀಯುತ ಸನ್ಮಾನ್ಯ ಬಾಲಚಂದ್ರನ ಜಾರಕಿಹೊಳಿ ಅವರ ಮನೆಗೆ ಭೇಟಿ ನೀಡಿ ಅವರಿಗೆ ಈ ಮನವಿಯನ್ನು ಇವತ್ತಿನ ದಿನ ಸಲ್ಲಿಸಿದ್ದೇವೆ. ಯಾಕಪ್ಪ ಅಂದ್ರೆ ಹೈಕೋರ್ಟಿನ ಏಳನೆಯ ನ್ಯಾಯಾಧೀಶರಾದಂತಹ ಅವರು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ಈಗಾಗಲೇ ಕೂಡ ಎಲ್ಲ ರಾಜ್ಯಗಳಲ್ಲಿ ಕೂಡ ಈ ಹೋರಾಟ ನಡೀತಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಯಾಕಂದರೆ ಕಳೆದ ಹೋದ ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ಈ ಒಳ ಮೀಸಲಾತಿಯ ಬಗ್ಗೆ ಅಲ್ಲಿಯೂ ಕೂಡ ಹೋರಾಟವನ್ನು ನಡೆಸಿದ್ದೇವೆ. ಈಗ ನಾವೇನು ಮಾಡಿದಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ಈ ಸಿದ್ದರಾಮಯ್ಯ ಈಗ ಇರುವಂತಹ ಸಿದ್ದರಾಮಯ್ಯನವರ ಸರ್ಕಾರ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಒಂದು ವೇಳೆ ನೀವೇನಾದರೂ ಜಾರಿ ಮಾಡದಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಎಲ್ಲ ಕಾಂಗ್ರೆಸ್ಸಿಗರಿಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸುತ್ತೇವೆ ಅಂತಕ್ಕಂಥ ಈ ನಿಟ್ಟಿನಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸುತ್ತೇವೆ.